ಜಾತಿ ಗಣತಿ ವಿಚಾರ ಗೊಂದಲಗೂಡಾಗಿದೆ, ಅಗತ್ಯತೆ ಇರಲಿಲ್ಲ, ಆದ್ರೂ ಮಾಡುತ್ತಿದ್ದಾರೆ ಎಂದು ಶಾಸಕ Araga Jnanendra ವಾಗ್ದಾಳಿ ನಡೆಸಿದ್ದಾರೆ. ಮನೆಗಳನ್ನ ಅಸಮರ್ಪಕವಾಗಿ ಹಂಚಲಾಗಿದೆ. ಮನೆ ಹುಡುಕಲಿಕ್ಕೆ ದಿನಗಟ್ಟಲೆ ಬೇಕಾಗುತ್ತದೆ. ಒಬ್ಬರಿಗೆ 150 ಮನೆ ಕೊಟ್ಟಿದ್ದಾರೆ. ಈ ಸ್ಪೀಡ್ನಲ್ಲಿ ಹೋದ್ರೆ 6 ತಿಂಗಳಿಗೂ ಮುಗಿಯೋದಕ್ಕೂ ಕಷ್ಟ. ಯಾವುದೋ ಗೊತ್ತಿಲ್ಲದ ಏರಿಯಾವನ್ನ ಸಮೀಕ್ಷೆಗೆ ನಿಗದಿ ಮಾಡಿದ್ದಾರೆ. ಮಲೆನಾಡಿನಲ್ಲಿ ನೆಟ್ವರ್ಕ್ ಸಮಸ್ಯೆ ಇದೆ, ಸಮೀಕ್ಷೆ ಹೇಗ್ ಮಾಡ್ತಾರೋ ಗೊತ್ತಿಲ್ಲ ಎಂದು ಹೇಳಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡ್ತಾ ಇರುವಂಥದ್ದು ಪೂರ್ಣ ಪ್ರಮಾಣದಲ್ಲಿ ಗೊಂದಲದ ಗೂಡಾಗಿ ಕೂತ್ಕೊಂಡಿದೆ. ಗೊಂದಲದ ಗೂಡಾಗಿ ಪ್ರತಿನಿತ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ಕೂತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಪ್ರೆಷರ್ ಹಾಕ್ತಾರೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಾಲೂಕಾ ಮಟ್ಟದಲ್ಲಿ ಕೆಲಸ ಮಾಡುವಂಥ ಟೀಚರ್ಸಿಗೆ ಪ್ರೆಷರ್ ಹಾಕ್ತಾ ಇದ್ದಾರೆ, ನಿಮಗೆ ಶಿಕ್ಷೆ ಕೊಡ್ತೀವಿ, ಅದು ಮಾಡ್ತೀವಿ ಅಂತ. ಒಂದು ದಿನಕ್ಕೆ 3 ಮನೆ ಮಾಡಲಿಕ್ಕೆ ಆಗ್ತಾಯಿಲ್ಲ, 3 ಮನೆಗಳನ್ನು ಮಾಡಲಿಕ್ಕೆ ಆಗ್ತಾಯಿಲ್ಲ. ಇದರದ್ದು ತಯಾರಿಯನ್ನೇ ಸರಿಯಾಗಿ ಮಾಡ್ದೇನೆ ಇದನ್ನು ಸಮೀಕ್ಷೆಗೆ ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ಅನಾಹುತ. ಸುಮಾರು 450 ಕೋಟಿ ರೂಪಾಯಿಗಳನ್ನು ಸರ್ಕಾರ ಖರ್ಚು ಮಾಡ್ತಾ ಇದೆ. ಸಾರ್ವಜನಿಕರ ಹಣವನ್ನು ಈ ರೀತಿ ಅಂದಾದುಂದಿ ಮಾಡುವಂಥ ಈ ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ ಇದು. ಇದನ್ನು ಮಾಡ್ತಾ ಇರುವಂಥದ್ದು. ಈಗ ಇದರ ಅಗತ್ಯವೂ ಕೂಡ ಇರಲಿಲ್ಲ, ಆದರೂ ಮಾಡ್ತಾಯಿದೆ. ಇವತ್ತು ನೋಡಿ, ಆ್ಯಪ್ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಆ್ಯಪ್ನಲ್ಲಿರುವಂಥ VHIDಗಳೊಂದಿಗೆ ಮನೆಯಲ್ಲಿ ಮೆಸ್ಕಾಮಿನ ಲೈನ್ಮ್ಯಾನ್ಗಳು ಅಂಟಿಸಿರುವಂಥ VHID ನಂಬರ್ಗೆ ತಾಳೇನೇ ಆಗ್ತಾಯಿಲ್ಲ, ತಾಳಮೇಳ ಇಲ್ಲ. ಮನೆಗಳ ಅಸಮರ್ಪಕವಾದಂಥ ಹಂಚಿಕೆ. ಒಂದು ಮನೆ ಇಲ್ಲಿ ಕೊಟ್ಟರೆ ಇನ್ನೊಂದು ಮನೆ ಇನ್ಯಾವುದೋ ಪಂಚಾಯಿತಿಯ ಇನ್ನೊಂದು ಮೂಲೆಯಲ್ಲಿ ಇದೆ. ಹಾಗಾಗಿ ಅವರ ಮನೆ ಹುಡುಕ್ಲಿಕ್ಕೆ ದಿನಗಟ್ಟಲೆ ಅವರಿಗೆ ಬೇಕಾಗ್ತದೆ. ಮಲೆನಾಡಿನಲ್ಲಿ ಒಬ್ಬೊಬ್ಬ ಹೆಣ್ಮಕ್ಳು ಟೀಚರ್ಸು ಅವ್ರು ಹೋಗ್ಬೇಕು ಈ ಕಾಡಿನ ನಡುವೆ ಯಾವುದೋ ಒಂದು ಮೂಲೆಯಲ್ಲಿರುವಂಥ ಮನೆಯನ್ನು ಹುಡ್ಕೊಂಡು. ಮತ್ತು 150 150 ಮನೆ ಕೊಟ್ಟಿದ್ದಾರೆ. ಸಾಧ್ಯನೇ ಇಲ್ಲ ಅಕ್ಷರಶಃ. ನನಗೆ ಅನಿಸ್ತದೆ, ಈ ಸ್ಪೀಡ್ನಲ್ಲಿ ಹೋದರೆ 6 ತಿಂಗಳಿಗೂ ಕೂಡ ಮುಗಿಯೋದು ಕಷ್ಟ ಅಂತೇಳಿ ಹೇಳಿ ನನಗೆ ಅನಿಸುತ್ತೆ. ಮತ್ತು ಸಮೀಕ್ಷೆ ಮಾಡುವಂಥವ್ರಿಗೆ ಯಾವ ಊರಿನಲ್ಲಿ ಒಬ್ಬ ಟೀಚರ್ ಕೆಲಸ ಮಾಡ್ತಾ ಇದ್ದಾನೆ, ಆ ಸುತ್ತಮುತ್ತ ಇರುವಂಥ ಹಳ್ಳಿಗಳನ್ನು ಕೊಟ್ಟರೆ ಅಡ್ಡಿಲ್ಲ. ಯಾವುದೋ ಗೊತ್ತಿಲ್ಲದೆ ಇರುವಂಥ ಏರಿಯಾನ ಇವತ್ತು ಸಮೀಕ್ಷೆಗೆ ಫಿಕ್ಸ್ ಮಾಡಿದ್ದಾರೆ. ಇದರಲ್ಲೂ ಕೂಡ ದೊಡ್ಡ ಗೊಂದಲ ಆಗಿದೆ. ನೆಟ್ವರ್ಕ್ ಅಂತೂ ಮಲೆನಾಡಿನಲ್ಲಿ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ ನೆಟ್ವರ್ಕ್. ಇದು ಹೇಗೆ ಮಾಡೋದು, ಏನು ಮಾಡೋದು ಅನ್ನುವಂಥದ್ದಕ್ಕೆ ಇವ್ರ ಹತ್ರ ಉತ್ತರ ಇಲ್ಲ. ಎಲ್ಲ ಕರ್ಕೊಂಡು ಬರ್ಬೇಕು ಪಂಚಾಯಿತಿ ಆಫೀಸ್ ಹತ್ರ, ಇಲ್ಲ ನೆಟ್ವರ್ಕ್, ಇವೆಲ್ಲ ಸಾಧ್ಯ ಆಗದೆ ಇರುವಂಥದ್ದು. ಯಾಕಂದರೆ ನಮ್ಮ ಹಳ್ಳಿನಲ್ಲಿ ರೈತರು, ಕೃಷಿ ಕಾರ್ಮಿಕರು ಕೆಲಸಕ್ಕೆ ಹೋದರೂ ಉಂಟು, ಕೆಲಸಕ್ಕೆ ಹೋಗದಿದ್ರೆ ಇಲ್ಲ. ಇವರಿಗೆ ಇದನ್ನ ಸಮೀಕ್ಷೆಗೋಸ್ಕರ ಯಾರೂ ಕೂಡ ಯಾವುದೋ ಒಂದು ಊರಿಗೆ ಬಂದು ಮಾಡೋಗುವಂಥ ಒಂದು ಪರಿಸ್ಥಿತಿಯಲ್ಲಿ ಜನ ಇಲ್ಲ, ಜನ ಕೋಪ್ರೇಷನ್ ಮಾಡುವಂಥದ್ದು ಕಷ್ಟ. ಮತ್ತು ಜನರಿಗೆ ಈ ಸಮೀಕ್ಷೆಯ ಕುರಿತು ಒಂದು ತಿಳುವಳಿಕೆ, ಮಾಹಿತಿಗಳು.